ಪಕ್ಷಕ್ಕೆ ಗೊಂದಲ ಆಗ್ತಾ ಇಲ್ವಾ ಸರ್ ರೇವಣ್ಣ ಅವರ, ರಾಜಣ್ಣ ಅವರ ಸ್ಟೇಟ್ಮೆಂಟ್ಗಳು?
ಅದೆಲ್ಲ ನೋಡಲಿಕ್ಕೋಸ್ಕರನೇ High Command, ರಾಜ್ಯದ High Command, ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಇದ್ದಾರೆ, ಅವರು ಮಾತಾಡ್ತಾರೆ.
ಅಲ್ಲ, ಈ ರೀತಿ ಪದೇ ಪದೇ ಹೇಳಿಕೆ ಕೊಡ್ತಿರುವಂತದ್ದು High Command ಎಚ್ಚರಿಕೆ ನಡುವೆ.
ನನಗೆ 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 ನಮ್ಮ ಪಕ್ಷ ಕೊಟ್ಟಿರೋ ಜವಾಬ್ದಾರಿ ಕೃಷಿ ಇಲಾಖೆ, ಮಂಡ್ಯ ಜಿಲ್ಲೆ. ರಾಜ್ಯ ಮಟ್ಟದಲ್ಲಿ ಕೃಷಿ ಇಲಾಖೆ ನೋಡ್ಕೊಳಕ್ಕೆ ಹೇಳೋರೆ, ಅದನ್ನು ನೋಡ್ಕೋತೀನಿ. ಮಂಡ್ಯದಲ್ಲಿ ಜಿಲ್ಲೆಯ ಸೊ ಸಮಸ್ಯೆಗಳು ಆಗು ಹೋಗುಗಳ ಬಗ್ಗೆ ಗಮನ ಹರ್ಸೋಕೆ ಹೇಳೋರು ಹೇಳ್ತೀನಿ. ಪಕ್ಷದಲ್ಲಿ ಯಾವ ಮಂತ್ರಿಗಳು, ಶಾಸಕರು, ಪಕ್ಷದ ನಾಯಕರುಗಳು ಏನು ಮಾತನಾಡ್ತಾರೆ, ಅದನ್ನು ಸರಿಯೋ ತಪ್ಪೋ ನಿಯಂತ್ರಣ ಮಾಡಬೇಕು, ಸೂಚನೆ ಕೊಡಬೇಕು, ಎಲ್ಲವನ್ನು ನಮ್ಮ ಪಕ್ಷದ High Command ಭಾಳ ಗಮನ ಹರಿಸುತ್ತೆ. ಅವ್ರು ತೀರ್ಮಾನ ತಗೋತಾರೆ, ಅವ್ರು ಸಮರ್ಥರಿದ್ದಾರೆ. ನಮ್ಮ ಅಧ್ಯಕ್ಷರು ಮೊದಲೇ ಹೇಳಿದ್ದಾರೆ, ನಾವು ತಗೋತೀವಿ ಅಂತ ಖರ್ಗೆಯವರು. Siddaramaiah ನವರು, ಡಿ ಕೆ ಅವರು ಏನು ಸಣ್ಣ ನಾಯಕರಲ್ಲ, ಅವರು ದೊಡ್ಡ ನಾಯಕರು, ಅದರಿಂದ ಅವ್ರು ನೋಡ್ಕೋತಾರೆ.
ಅಲ್ಲ, ಡಿ ಕೆ ಅವ್ರ ವಿರುದ್ಧನೇ ರಾಜಣ್ಣ ಅವ್ರು ಮಾತಾಡ್ತಿರೋದು ಸರ್, ಅಸಮಾಧಾನ ಸ್ಫೋಟ ಆಗ್ತಾ ಬರ್ತಿರೋದು.
ನಾನು ಯಾವ ವಿಚಾರನೂ ಯಾವ ವಿಚಾರನೂ ಮಾತಾಡ್ಲಿಕ್ಕೆ ಹೋಗಲ್ಲ, ಎಲ್ಲವನ್ನು ಪಕ್ಷ ತೀರ್ಮಾನ.
ಪಕ್ಷಕ್ಕೆ ಗೊಂದಲ ಆಗ್ತಾ ಇಲ್ವಾ ಸರ್ ರೇವಣ್ಣ ಅವರ, ರಾಜಣ್ಣ ಅವರ ಸ್ಟೇಟ್ಮೆಂಟ್ಗಳು?
ಅದೆಲ್ಲ ನೋಡಲಿಕ್ಕೋಸ್ಕರನೇ High Command, ರಾಜ್ಯದ High Command, ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಇದ್ದಾರೆ, ಅವರು ಮಾತಾಡ್ತಾರೆ.
ಅಲ್ಲ, ಈ ರೀತಿ ಪದೇ ಪದೇ ಹೇಳಿಕೆ ಕೊಡ್ತಿರುವಂತದ್ದು High Command ಎಚ್ಚರಿಕೆ ನಡುವೆ.
ನನಗೆ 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 ನಮ್ಮ ಪಕ್ಷ ಕೊಟ್ಟಿರೋ ಜವಾಬ್ದಾರಿ ಕೃಷಿ ಇಲಾಖೆ, ಮಂಡ್ಯ ಜಿಲ್ಲೆ. ರಾಜ್ಯ ಮಟ್ಟದಲ್ಲಿ ಕೃಷಿ ಇಲಾಖೆ ನೋಡ್ಕೊಳಕ್ಕೆ ಹೇಳೋರೆ, ಅದನ್ನು ನೋಡ್ಕೋತೀನಿ. ಮಂಡ್ಯದಲ್ಲಿ ಜಿಲ್ಲೆಯ ಸೊ ಸಮಸ್ಯೆಗಳು ಆಗು ಹೋಗುಗಳ ಬಗ್ಗೆ ಗಮನ ಹರ್ಸೋಕೆ ಹೇಳೋರು ಹೇಳ್ತೀನಿ. ಪಕ್ಷದಲ್ಲಿ ಯಾವ ಮಂತ್ರಿಗಳು, ಶಾಸಕರು, ಪಕ್ಷದ ನಾಯಕರುಗಳು ಏನು ಮಾತನಾಡ್ತಾರೆ, ಅದನ್ನು ಸರಿಯೋ ತಪ್ಪೋ ನಿಯಂತ್ರಣ ಮಾಡಬೇಕು, ಸೂಚನೆ ಕೊಡಬೇಕು, ಎಲ್ಲವನ್ನು ನಮ್ಮ ಪಕ್ಷದ High Command ಭಾಳ ಗಮನ ಹರಿಸುತ್ತೆ. ಅವ್ರು ತೀರ್ಮಾನ ತಗೋತಾರೆ, ಅವ್ರು ಸಮರ್ಥರಿದ್ದಾರೆ. ನಮ್ಮ ಅಧ್ಯಕ್ಷರು ಮೊದಲೇ ಹೇಳಿದ್ದಾರೆ, ನಾವು ತಗೋತೀವಿ ಅಂತ ಖರ್ಗೆಯವರು. Siddaramaiah ನವರು, ಡಿ ಕೆ ಅವರು ಏನು ಸಣ್ಣ ನಾಯಕರಲ್ಲ, ಅವರು ದೊಡ್ಡ ನಾಯಕರು, ಅದರಿಂದ ಅವ್ರು ನೋಡ್ಕೋತಾರೆ.
ಅಲ್ಲ, ಡಿ ಕೆ ಅವ್ರ ವಿರುದ್ಧನೇ ರಾಜಣ್ಣ ಅವ್ರು ಮಾತಾಡ್ತಿರೋದು ಸರ್, ಅಸಮಾಧಾನ ಸ್ಫೋಟ ಆಗ್ತಾ ಬರ್ತಿರೋದು.
ನಾನು ಯಾವ ವಿಚಾರನೂ ಯಾವ ವಿಚಾರನೂ ಮಾತಾಡ್ಲಿಕ್ಕೆ ಹೋಗಲ್ಲ, ಎಲ್ಲವನ್ನು ಪಕ್ಷ ತೀರ್ಮಾನ.